ಜುಡಿಯೋಗೆ ಹೋಗಿದ್ನಲ್ಲ, ಅಲ್ಲೊಂದು ಲಿಪ್ ಮಾಸ್ಕ್ ಪರ್ಚೇಸ್ ಮಾಡಿದ್ದೆ. ಇವತ್ತು ನೋಡೋಣ ಹೇಗೆ ಕಾಣುತ್ತೆ ಅಂತೇಳಿ ಅಪ್ಲೈ ಮಾಡಿ ನೋಡಿದ್ದೆ. ಫುಲ್ ಡ್ರೈ ಆದಮೇಲೆ ಅದನ್ನು ರಿಮೂವ್ ಮಾಡಬೇಕಾಗತ್ತೆ. ಅದೇ ನೋಡ್ತಾ ಇದ್ದೆ, ಚೆನ್ನಾಗೇನೋ ಬಂದಿದೆ, ರಿಸಲ್ಟ್ ಕೂಡ ಚೆನ್ನಾಗಿ ಬಂತು ನನಗೆ. ಯಾರಾದರೂ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಅಂಥವ್ರಿಗೆ ಆಗಲ್ಲ, ಏನಾದರೂ ಅರ್ಜೆಂಟ್ ಫಂಕ್ಷನ್ ಇರುತ್ತೆ, ಆ ಟೈಮಲ್ಲಿ ಈ ಥರ ಅಪ್ಲೈ ಮಾಡ್ಕೊಂಡ್ಬಿಟ್ಟು ನಾವು ಹೋದರೆ ಲಿಪ್ಸ್ಟಿಕ್ ಅಪ್ಲೈ ಮಾಡೋಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಲಿಪ್ಸು ಕೂಡ ತುಂಬ ಲುಕ್ಕಾಗಿ ಬಂದಿತ್ತು. ರಿಸಲ್ಟ್ ಕೂಡ ಒಳ್ಳೇದು ಬಂತು ನನಗೆ. 49 ರುಪೀಸ್ ಆರಾಮಾಗಿ ಕೊಡ್ಬೋದು. 49ರಲ್ಲಿ ಅದು ಮೇ ಬಿ ಅದೊಂದು 15 ಪೀಸಸ್ ಇದೆ ಅದು. ಇವತ್ತು ಹೊರಗಡೆ ಹೋಗೋಣ, ಆ್ಯನಿವರ್ಸರಿ ಸ್ಪೆಷಲ್ ಅಂತ ಹೇಳ್ತಾಯಿದ್ರು ಹಸ್ಬೆಂಡು. ಸೊ ಅದೇ ರೆಡಿ ಆಗ್ತಾಯಿದ್ದೆ. ಅವ್ರು ಹೇಳ್ತಾರೆ, ನಿನಗೆ ಇನ್ನು ಹಿಂದಿನ ದಿನವೇ ಹೇಳಿರ್ಬೇಕು, ನಿನಗೆ ರೆಡಿ ಆಗೋದು ಯಾವಾಗಲೂ ಲೇಟು ಅಂತ ಹೇಳ್ತಾರೆ. ಎಲ್ಲ ಕೆಲಸ ಮುಗಿಸ್ಕೊಂಡು ಹೆಣ್ಮಕ್ಳು ಎಲ್ಲದು ಮಾಡಿಕೊಂಡು ಆಮೇಲೆ ರೆಡಿ ಆಗೋ ತನಕ ಲೇಟ್ ಆಗೇ ಆಗುತ್ತೆ. ನನ್ನ ಪಾಪುಗೆ ರೆಡಿ ಮಾಡಿ ನನ್ನ ಮಗನಿಗೆ ಎಬ್ಬಿಸಿ ಮಾಡೋ ತನಕ ಕಷ್ಟ ನಮಗೆ ಗೊತ್ತಿರುತ್ತೆ. ಆದರೆ ಹೆಣ್ಮಕ್ಳೇ ಯಾವಾಗಲೂ ಲೇಟು ಅಂತ ಗಂಡಂದ್ರೆ ಹೇಳೋದು ಧರ್ಮ, ಅದು ಬೈಸ್ಕೊಳ್ಳೋದು ನಮ್ಮ ಕರ್ತವ್ಯ, ಏನು ಮಾಡೋಕ್ಕಾಗಲ್ಲ. ಇದನ್ನು ನಾನು ಡ್ರೆಸ್ಸನ್ನು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದ್ದೆ. ಇದು ಪ್ಯೂರ್ ಕಾಟನ್ನು, ಪೂರ್ತಿ ಸೆಟ್, ಸಲ್ವಾರ್ ಪೂರ್ತಿ ಸೆಟ್ ಸಿಗುತ್ತೆ. ದುಪ್ಪಟ್ಟ ಪೂರ ಎಂಬ್ರಾಯ್ಡ್ರಿ ಇದೆ, ಮೇಲ್ಗಡೆ ಇದು ಎಂಬ್ರಾಯ್ಡ್ರಿ ಇದೆ ನೋಡ್ಬೋದು ನೀವು ನೆಕ್ ಹತ್ರ. 1200 ರುಪೀಸ್ ಕೊಟ್ಟಿದ್ದೆ ಇದಕ್ಕೆ ನಾನು. ಇವತ್ತು ಟ್ರೆಡಿಷ್ನಲ್ ರೆಡಿಯಾಗಿದೆ. ನನ್ನ ಹಸ್ಬೆಂಡಿಗೆ ಟ್ರೆಡಿಷ್ನಲಾಗಿ ರೆಡಿ ಆಗೋದು ಇಷ್ಟ ಆಗುತ್ತೆ, ಹಾಗಾಗಿ ಸ್ವಲ್ಪ ಪೂರ್ತಿ ಟ್ರೆಡಿಷ್ನಲಾಗಿ ರೆಡಿ ಆಗಿದ್ದೀನಿ. ಯಾವ ಡ್ರೆಸ್ಸು ಬರ್ತಿಲ್ಲ, ಯಾವುದೂ ಫಿಟ್ ಆಗ್ತಾಯಿಲ್ಲ. ಡೆಲಿವರಿ ಆದಮೇಲೆ ಇನ್ನೂ ಅದೆಲ್ಲ ಬರಬೇಕಂದ್ರೆ ಒಂದು 6 ಮಂತ್ಸ್ ಹೋಗುತ್ತೇನೋ ಅನ್ಕೋತಾ ಇದ್ದೀನಿ ನಾನು. ಸೊ ಇದ್ದಿದ್ರಲ್ಲೇ ಹಾಗೆ ಸ್ವಲ್ಪ ಮ್ಯಾನೇಜಬಲ್ ಮಾಡಿಕೊಂಡು ಈಗ ಹೋಗ್ತಾ ಇದ್ದೀನಿ ನಾನು. ಇವತ್ತು ಯಾವ್ದಾದ್ರು ರೆಸ್ಟೋರೆಂಟ್ಗೆ ಹೋಗೋಣ ಅಂತ, ಯಾವ ರೆಸ್ಟೋರೆಂಟ್ ಇನ್ನೂ ಐಡಿಯಾ ಆಗಿಲ್ಲ. ಹೊರಟ್ವಿ, ನೋಡೋಣ ಯಾವುದಕ್ಕೆ ಹೋಗೋಣ ಅಂಥೇಳಿ. ಫೈನಲಿ ಬಂದು ನಿಂತ್ಕೊಂಡಿದ್ವಿ ಕಾರ್ ಪಾರ್ಕ್ ಮಾಡಿಬಿಟ್ಟು. ಇಲ್ಲಿ ನೋಡಿ ಇವಳು ಆಟ ಆಡ್ತಾ ಇದ್ದಾಳೆ. ನನಗೆ ತುಂಬ ಭಯ ಆಗ್ತಿದೆ ಒಳಗಡೆ ಹೋಗಿ, ಯಾಕಂದರೆ ಇವಳು ಊಟ ಮಾಡೋಕ್ಕೆ ಕೊಡಲ್ಲ ಅಂತ ನಂಗೆ ಗ್ಯಾರಂಟಿ ಇದೆ. ಸತ್ವಮ್ಗೆ ಹೋಗಿದ್ವಿ ನಾವು. ಸತ್ವಮಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಲ್ಲ ಅಂತ ಗೊತ್ತಿದೆ ನಮಗೆ. ಸೊ ಇದು ಪ್ಯೂರ್ ವೆಜಿಟೇರಿಯನ್ ಕೂಡ. ನೋಡೋಣ, ಇದು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೇನೆ ಹೇಗಿದೆ ಅಂತ. ತುಂಬ ಸಿಸ್ಟಮ್ಯಾಟಿಕ್ ಇದೆ, ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ, ನೋಡ್ಬೋದು ನೀವು. ಏನು ನಾವು ಹೋದ ತಕ್ಷಣವೇ ಎಲ್ಲ ಸೀಟ್ಸ್ ಎಲ್ಲ ಇರುತ್ತಲ್ಲ, ಏನು ಕಾಯೋ ಅವಶ್ಯಕತೆ ಇಲ್ಲ, ದೊಡ್ಡದಾಗಿದೆ. ವೀಕ್ ಡೇಸಲ್ಲಿ ಸ್ವಲ್ಪ ಖಾಲಿ ಇರುತ್ತೆ. ನಾವು ಹೋಗಿದ್ದೆ ವೀಕ್ ಡೇಸಲ್ಲಲ್ವಾ, ಸ್ವಲ್ಪ ಖಾಲಿ ಇರುತ್ತೆ. ವೀಕೆಂಡ್ ಆದರೆ ಸ್ವಲ್ಪ ನಾವು ರಿಸರ್ವ್ ಮಾಡ್ಕೊಂಡು ಹೋಗ್ಬೇಕನ್ಸುತ್ತೆ, ಫೋನ್ ಗೀನ್ ಮಾಡಿಕೊಂಡು. ಮಕ್ಕಳು ಯಾರಾದ್ರು ಫ್ಯಾಮಿಲಿ ಇತ್ತು ಅಂದರೆ ಫೋನ್ ಮಾಡ್ಕೊಂಡು ಹೋಗೋದು ಒಳ್ಳೇದು ಅನ್ಕೋತೀನಿ ನಾನು. ಎಂಟ್ರೆನ್ಸಲ್ಲಿ ಈ ಥರದೊಂದು ಫ್ರೂಟ್ಸ್ದು ಎಲ್ಲ ಥರ ಫ್ರೂಟ್ಸ್ನ ಒಂದು ಸ್ಟಿಕ್ಕಲ್ಲಿ ಹಾಕ್ಕೊಟ್ಟಿದ್ರು. ಸಖತ್ತಾಗಿತ್ತು ನೋಡೋಕೆ, ಅಟ್ರಾಕ್ಟಿವ್ ಆಗಿತ್ತು.
अच्छा, हमको सिखा रिया है।
ಸ್ಟಾರ್ಟಿಂಗಲ್ಲೇ ಈ ಥರ ಫ್ರೂಟ್ಸ್ ಕೊಟ್ಬಿಟ್ರೆ ಹೊಟ್ಟೆ ತುಂಬಿಡುತ್ತೆ. ಸೊ ಈ ಥರ ಎಲ್ಲ ಜಾಸ್ತಿ ನಾವು ತಿನ್ನೋಕ್ಕೆ ಹೋಗಬಾರ್ದು, ತಿಂದರೆ ಮಾತ್ರ ನಾವು ಊಟ ಮಾಡೋಕ್ಕಾಗಲ್ಲ. ಸೊ ನೋಡೋಕೆ ಅಟ್ರಾಕ್ಟಿವ್ ಆಗಿತ್ತು, ಎಲ್ಲ ಥರ ಹಾಕ್ಕೊಟ್ಟಿರಲ್ಲ, ನೋಡೋಣ ಟ್ರಯಲ್ ಮಾಡೋಣ ಅಂತ ತಿಂದ್ವಿ ನಾವು ಫ್ರೂಟ್ಸು. ನೆಕ್ಸ್ಟು ಸೂಪ್ ಕೊಡ್ತಾರೆ. ಸೂಪು ಯಾವ ಥರದಂದರೆ ಇದು ಈ ಪೆಪ್ಪರ್ ಒಳಗೆ ಮಾಡೋದು, ಘಾಟ್ ಘಾಟಾಗಿತ್ತು, ಟೇಸ್ಟಾಗಿತ್ತು ಮಾತ್ರ, ಚೆನ್ನಾಗಿತ್ತು. ಕ್ವಾಂಟಿಟಿನೂ ಸ್ವಲ್ಪನೇ ಕೊಟ್ಟಿದ್ರು ಅವರು, ತುಂಬ ಏನು ಫುಲ್ ಮಾಡಿಕೊಟ್ಟಿರಲಿಲ್ಲ, ವೇಸ್ಟ್ ಮಾಡ್ತಾರೆ ಅಂಥೇಳಿ. ಇದು ಬಿಸ್ಕೆಟ್, ಇದು ಸ್ಪೈಸಿ ಬಿಸ್ಕೆಟ್ ಇತ್ತು, ಚೆನ್ನಾಗಿತ್ತು ಇದು. ಅದ್ರೊಳಗೆ ಡಿಪ್ ಮಾಡ್ಕೊಂಡು ತಿನ್ಬೋದು, ಇಲ್ಲ ಹಾಗೇನೂ ತಿನ್ಬೋದು. ಟೇಸ್ಟಾಗಿತ್ತು ಅದು, ನಂಗೆ ತುಂಬ ಇಷ್ಟ ಆಯ್ತು ಅದು. ನನ್ನ ಮಗ ಇದೇನೋ ಒಂಥರ ಕೊಟ್ಬಿಟ್ಟಿದ್ದಾರೆ, ಸುಮ್ಮನೆ ಶೋಗಿರ್ಬೇಕಲ್ಲ ನಮ್ಮ, ಎಲ್ಲ ಕಡೆ ಬ್ರೆಡ್ ಕೊಡ್ತಾರೆ ಅಂತ ಹೇಳ್ತಾ ಇದ್ದ. ಮತ್ತು ಇದೊಂದು ಘಾಟಿ ಕೊಟ್ಟಿದ್ದರು. ಘಾಟಿ ಅಂದರೆ ಈ ಇದ್ರೊಳಗೆ ಬೇಸನಲ್ಲಿ ಮಾಡಿದ್ದು, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಬಿಟ್ಟು ಬೇಸನಲ್ಲಿ ಮಾಡಿದ್ದು. ಇದು ತುಂಬ ಟೇಸ್ಟಿಯಾಗಿತ್ತು ಮಾತ್ರ, ಸೂಪರಾಗಿತ್ತು ಮಾತ್ರ. ಸೂಪು ಕೂಡ ಅಷ್ಟೇ, ಅದ್ರ ಜೊತೆ ಡಿಪ್ ಮಾಡ್ಕೊಂಡು ತಿನ್ನೋಂತೂ ಇನ್ನೂ ಸಖತ್ತಾಗಿತ್ತು. ಎಲ್ಲದೂ ನಮಗೆ ಇಷ್ಟ ಆಯಿತು. ಸ್ಟಾರ್ಟರಲ್ಲಿ ಏನು ಬಂತಂದರೆ ಇದು ನಮಗೆ ಕಚೋರಿ, ಇದು ಆಲೂಗಡ್ಡೆ ಹಾಕಿರೋ ಕಚೋರಿ, ಚಿಕ್ಕ ಚಿಕ್ಕ ಕಚೋರಿ ಮಾಡಿದರು. ಅದಕ್ಕೆ ಮಯನಸ್ ಮತ್ತು ಚಿಲ್ಲಿ ಸಾಸ್ ಕೊಟ್ಟಿದ್ದರು. ಮತ್ತು ಪಾಪಡ್ ಮತ್ತು ಪನ್ನೀರು, ಸಮೋಸ್, ಇದು ಏನು ಹೇಳ್ತಾರೆ, ಮೊಮೋಸ್, ಕರೆಕ್ಟ್, ಮೊಮೋಸ್ ಕೊಟ್ಟಿದ್ದರು. ಮತ್ತು ನಮಗೆ ಕ್ರಿಸ್ಪಿಯಾಗಿರುವಂಥದ್ದೇ ಮತ್ತು ಇನ್ನೊಂದು ಬೇರೆ ಟೈಪ್ ಇರೋ ಒಂದು ಕಚೋರಿ ಥರ ಏನೋ ಕೊಟ್ಟಿದ್ರು. ಬಟ್ ನಂಗೆ ಈ ಕಚೋರಿ ತುಂಬ ಇಷ್ಟ ಆಯಿತು. ಮಯನಸ್ ಜೊತೆ ಎತ್ಕೊಂಡು ತಿನ್ನೋದು. ಇದು ಅನ್ಲಿಮಿಟೆಡ್, ನೀವು ಎಷ್ಟಾದರೂ ತಿನ್ಬೋದು ಇದು. ಆಮೇಲೆ ಒಂದು ಬೀಟ್ರೂಟಲ್ಲಿ ಒಂದು ಟಿಕ್ಕಾ ಮಾಡಿದರು, ಅದು ತುಂಬ ಚೆನ್ನಾಗಿತ್ತು. ಇಷ್ಟೇ ಸ್ಟಾರ್ಟರ್ಸು. ಈ ಸ್ಟಾರ್ಟರ್ಸಲ್ಲಿ ನಮಗೆ ಅದನ್ನೇ ರಿಪೀಟ್ ಆಗ್ತಾ ಇರುತ್ತೆ, ನೀವು ಎಷ್ಟು ಬೇಕಾದರೂ ತೊಗೋಬೋದು, ಆಯಿತಾ. ಮೊಮೋಸ್ ಏನು ಅಷ್ಟು ನಂಗೆ ಇಷ್ಟ ಆಗಿಲ್ಲ ರೀ. ಮೊಮೋಸ್ ಏನಿದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲ್ವಲ್ಲ ಇಲ್ಲಿ, ಸೊ ಅದನ್ನು ಅಷ್ಟು ಟೇಸ್ಟ್ ಅನ್ನಿಸ್ಲಿಲ್ಲ ನನಗೆ. ಓಕೆ ಓಕೆ ಅನ್ನಿಸ್ತು. ಮತ್ತು ಇದು ಮಾತ್ರ ಕಚೋರಿ, ಈ ಕಚೋರಿನೂ ತುಂಬ ಟೇಸ್ಟಾಗಿತ್ತು. ಮೈನಸ್ ಕೊಟ್ಟಿರ್ತಾರೆ ಅದ್ರ ಜೊತೆಗೆ. ಇದರೊಳಗೂ ಆಲೂಗಡ್ಡೆ ಎಲ್ಲ ಫಿಲ್ ಮಾಡಿದರು, ತುಂಬ ಚೆನ್ನಾಗಿತ್ತು. ಇದು ಕೂಡ ಟೇಸ್ಟಾಗಿತ್ತು. ನಂಗೆ ಅದಕ್ಕಿಂತ ಪಾಪಡ್ ತುಂಬ ಇಷ್ಟ ಆಯಿತು. ಪಾಪಡು ಮತ್ತು ಪನ್ನೀರ್ ಚೆನ್ನಾಗಿ ಫ್ರೈ ಮಾಡಿದರು, ಅದು ಕೂಡ ಟೇಸ್ಟ್ ಆಯಿತು. ಇಲ್ಲಿ ಜಾಸ್ತಿ ಆಯಿಲ್ ಯೂಸ್ ಮಾಡಿಲ್ಲ, ವಿತೌಟ್ ಆಯಿಲಲ್ಲೇ ತುಂಬ ಟೇಸ್ಟಿ ಫುಡ್ ರೆಡಿ ಮಾಡಿದ್ದಾರೆ. ಬಟ್ ಜಿಂಜರ್ ಗಾರ್ಲಿಕ್ ತಿನ್ನಲ್ಲ ಅನ್ನೋರಿಗೆ ಮಾತ್ರ ಇದು ಇಷ್ಟ ಆಗುತ್ತೆ. ಇಲ್ಲ ನಮ್ಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು, ಸ್ಪೈಸಿ ಮಸಾಲ ಇರಬೇಕು ಅನ್ನೋರಿಗೆ ಇದು ಸೂಟಲ್ಲ. ನಾರ್ಮಲಿ ಯಾರು ತಿನ್ನಲ್ಲ ಅಂಥವ್ರು ಬರ್ಬೋದು. ಇದು ಪ್ಯೂರ್ ವೆಜಿಟೇರಿಯನ್ ಆಗಿರೋದ್ರಿಂದ. ಪನ್ನೀರು ನಾರ್ಮಲಿ ಚೆನ್ನಾಗಾಗಿತ್ತು, ಅದು ಕೂಡ ಟೇಸ್ಟಿಯಾಗಿತ್ತು. ಅದಕ್ಕೂ ಜಾಸ್ತಿ ಆಯಿಲ್ ಗೀಲ್ ಏನು ಹಾಕಿರಲಿಲ್ಲ, ಚೆನ್ನಾಗಿ ಅನ್ನಿಸ್ತು. ಇದು ಬೀಟ್ರೂಟ್ ಟಿಕ್ಕ, ಇದೇನು ನನಗೇನು ಇಷ್ಟ ಆಗಲಿಲ್ಲ. ಆದರೆ ಹೆಲ್ತಿ ಥರ ಹೆಲ್ತಿ ಫುಡ್ ಇತ್ತದು, ಬಟ್ ಅದು ನನಗೆ ಇಷ್ಟ ಆಗಲಿಲ್ಲ ಆ್ಯಕ್ಚುಲಿ. ಅದೇನು ಟೇಸ್ಟ್ ಅನ್ನಿಸ್ಲಿಲ್ಲ ನನಗೆ. ಅದೇನು ನಾನು ಅಷ್ಟು ತಿನ್ನೋಕೆ ಹೋಗಲಿಲ್ಲ, ಅದು ಇಷ್ಟನೂ ಆಗಲಿಲ್ಲ ನನಗೆ. ಮತ್ತಿದೆ ಆನಿಯನ್ನು ಕ್ಯಾರೆಟ್ ಎಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ವೆಜಿಟೇಬಲ್ಸ್ ಒಂದು ಸ್ವಲ್ಪ ಸೈಡಿಗೆ ಇಟ್ಟಿದ್ರು ಡ್ರೈ ಆಗಷ್ಟೆ. ಇದು ಸ್ಟಾರ್ಟರು, ಇದನ್ನು ಎಷ್ಟು ಬೇಕಾದ್ರೂ ರಿಪೀಟ್ ಮಾಡ್ಕೊಂಡು ತಿನ್ಬೋದು ನಾನು. ಇದು ಒಬ್ಬರಿಗೆ 900 ರುಪೀಸ್ ಆಗುತ್ತೆ ಇದು. ಬಟ್ ನಾವು ಈ ಮಗಳನ್ನ ಇಟ್ಕೊಂಡು ತಿನ್ನೋದು ನಮಗೆ ತುಂಬ ಕಷ್ಟ ಆಯಿತು. ಕೊಯ್ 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 ಅಂತಲೇ ಇದ್ಲು. ನನ್ನ ಹಸ್ಬೆಂಡ್ ಸ್ವಲ್ಪ ಎತ್ಕೊಳ್ಳೋದು, ನಾ ಸ್ವಲ್ಪ ಎತ್ಕೊಳ್ಳೋದು ಕಷ್ಟ ಆಗ್ಬಿಡ್ತು ನಮಗೆ. ಸೊ ನೆಕ್ಸ್ಟ್ ನಾವು ಮೇನ್ ಕೋರ್ಸಿಗೆ ಹೋದರೆ ಎಲ್ಲ ಥರ ಸ್ವೀಟ್ ರೀ, ಎಲ್ಲ ಥರ ಕೇಕ್ ಎಲ್ಲ ನಾರ್ಮಲ್ ಇರೋ ಥರನೇ ಕೇಕು, ಪಲಾವು, ರೈಸ್ ಅಂಥದ್ದೇ ಇದೆ. ಏನೊಂದು ಟೋಸ್ಟ್ ಒಳಗೆ ಸ್ವಲ್ಪ ಕಾರ್ನ್ ಮತ್ತು ಈ ಏನು ಪೊಮೊಗ್ರಾನೆಟ್ ಎಲ್ಲ ಹಾಕಿಬಿಟ್ಟು ಚಾಟ್ ಮಸಾಲ ಹಾಕಿ ಮಾಡಿ ಅವೆಲ್ಲ ಅಟ್ರಾಕ್ಟಿವ್ ಆಗಿ ಇಟ್ಟಿರ್ತಾರೆ. ಅದು ಬಿಟ್ಟರೆ ಮತ್ತೇನಿಲ್ಲ. ನಾನು ಯಾವುದೋ ಒಂದು ದಹಿ ಪಾಪಡ್ ಮಸಾಲ ಅಂತ ಹೇಳಿದ್ರು. ನಾನೇನೋ ಚೆನ್ನಾಗಿದ್ದಾರೆ ಏನು ದಹಿ ಪಾಪಡ್ ಗಿಪ್ಪಡ್ ಹಾಕಿ ದಹಿ ಹಾಕಿ ಕೊಡ್ತಾರೇನೋ ಅಂದರೆ, ನನಗೇನು ಮಾಡಿದ್ರು ಅಂದರೆ ಅವರು ಒಂದು ಅವಲಕ್ಕಿಗೆ ಮೊಸರು ಮತ್ತು ಸ್ವಲ್ಪ ಖಾರ ಪುಡಿ ಉಪ್ಪು ಹಾಕ್ಬಿಟ್ಟು ಒಂದು ಕೊತ್ತಂಬರಿ ಸೊಪ್ಪು ಇಟ್ಟು ಕೊಟ್ಬಿಟ್ರು. ನಾನು ಏನಪ್ಪ ಹಿಂಗೆ ಕೊಟ್ಬಿಟ್ರಲ್ಲ ಇವರು ಅಂತ ಹೇಳ್ತಾ ಇದ್ದೆ. ನನ್ನ ಮಗ ಅದನ್ನು ನೋಡಿಬಿಟ್ಟು, ಯಾಕೆ ಆರ್ಡ್ರ್ ಮಾಡೋಕ್ಕೆ ಹೋಗಿದ್ಯಮ್ಮ, ಗೊತ್ತಿಲ್ಲದೆಲ್ಲ ಏನಕ್ಕೆ ಬೇಕು, ನೀನೇ ತಿನ್ನು, ನಂಗೆ ಗೊತ್ತಿಲ್ಲ, ಈಗ ನೀ ವೇಸ್ಟ್ ಮಾಡಬೇಡ ಅಂತ ಹೇಳ್ತೀಯ ಅಂತ ಅದನ್ನೇ ರೆಡಿ ಮಾಡ್ತಾಯಿದ್ರು ಅವರು. ಅದು ನನಗೆ ಸಖತ್ ಬೇಜಾರಾಯಿತು, ಅಯ್ಯೋ ಯಾಕಾದರೂ ಹೇಳಿದ್ನೋ ಅಂತೇಳಿ. ಅರ್ಧಕ್ಕೆ ನೋಡ್ಬಿಟ್ಟು ಬೇಡ ಅಂತ ಕ್ಯಾನ್ಸಲ್ ಮಾಡೋಕ್ಕೂ ಬರಲ್ಲ, ಸುಮ್ಮನೆ ಏನು ಹೇಳದೆ ತೊಗೊಂಡೆ ನಾನು. ನನ್ನ ಮಗ ತಿನ್ನು ತಿನ್ನು, ನಾನಿಲ್ಲಿ ಪಾನಿಪುರಿ ತಿಂತೀನಿ, ನೀನು ಅದು ತಿನ್ನು, ಗೋಲ್ಗಪ್ಪ ತಿಂತೀನಿ ಒಂದೆರಡು ಅಂಥೇಳಿ ಅವ್ನು ನನಗೆ ಕಾಡಿಸ್ತಾ ಇದ್ದ. ಚೆನ್ನಾಗಿದೆ ಗೋಲ್ಗಪ್ಪ, ಟೇಸ್ಟಾಗಿತ್ತು. ನಾರ್ಮಲಿ ನಾವು ಹೊರಗಡೆ ತಿಂತೀವಲ್ಲ ಆ ಥರ ಗೋಲ್ಗಪ್ಪ ಇತ್ತು, ಪಾನಿಪುರಿ ಇತ್ತು, ಮಸಾಲ ಪುರಿ ಎಲ್ಲ ಇರಲಿಲ್ಲ ಅಲ್ಲಿ. ಅದು ಹೇಳ್ತೀನಿ, ಅದೇನು ಅಂತ ಮಸಾಲೆ ಪುರಿ ಅಂಥದ್ದೆಲ್ಲ ಇಲ್ಲ. 60 ಐಟಮ್ಸ್ ಇದೆ ಅಂತ ಹೇಳಿದ್ರು ಅವರು. ನನಗೇನಂತ 60 ಐಟಮ್ಸ್ ಏನಂಥದ್ದೇನು ಕಾಣಲಿಲ್ಲ. ಮೇ ಬಿ ಅವರು ಪಿಕಲನ್ನು ಕೌಂಟ್ ಮಾಡ್ಕೊಂಡು 60 ಐಟಮ್ಸ್ ಅಂತ ಹೇಳಿದ್ರು ಅನ್ಕೋತೀನಿ ನಾನು.
ಇದೇ ದಹಿದು ನಾನು ತೊಗೊಂಡಿದ್ದು ಪಾಪಡ್ ಚಾಟು ನಿಜವಾಗ್ಲೂ ಟೇಸ್ಟ್ ಇರಲಿಲ್ಲ ರೀ. ಯಪ್ಪ, ನಾನು ಯಾಕಾದರೂ ತೊಗೊಂಬಂದು 2 ಸ್ಪೂನ್ ಮೇಲೆ ತಿನ್ನಲಿಲ್ಲ ಅದು. ಒಂದೊಂದು ಐಟಮ್ಗಳ ಬಗ್ಗೆ ನಾನಂತೂ ಹೇಳಲ್ಲ, ನನಗೇನು ಇಷ್ಟ ಆಗಲಿಲ್ಲ ಅಲ್ಲಿ ಒಂದೊಂದು ಐಟಮು. ಇದು ಮಾತ್ರ ನಾನು ಕಚೋರಿದು ಮಾತ್ರ ಒಂದು 2-3 ಸತಿ ತೊಗೊಂಡು ತೊಗೊಂಡು ಇಸ್ಕೊಂಡು ಇಸ್ಕೊಂಡು ತಿಂದೆ. ಅದೊಂದು 2-3 ಐಟಮ್ ಮಾತ್ರ ಪರ್ಟಿಕ್ಯುಲರಾಗಿ ಸೂಪರಾಗಿ ಟೇಸ್ಟ್ ಆಗಿದೆ. ಮೇಯ್ನ್ ಕೋರ್ಸಲ್ಲಿ ನಮಗೆ ನಾರ್ಮಲ್ಲು ಬಟರ್ ಮಸಾಲ, ಬಟರ್ ಪನ್ನೀರ್ ಮಸಾಲ ಇದೆ, ನೂಡಲ್ಸ್ ಇದೆ, ಕುಲ್ಚಾ ನಾನ್ ಇದೆ, ಮತ್ತು ಇದು ಫ್ರೂಟ್ಸ್ ಎಲ್ಲ ಥರ ಫ್ರೂಟ್ಸ್ ಎಲ್ಲ ಇಟ್ಟಿರ್ತಾರಲ್ಲಿ, ನೂಡಲ್ಸ್ ಇದೆ, ಪಲಾವ್ ಇದೆ, ಎಲ್ಲ ಥರ ಇದೆ. ನನಗೆ ಏನು ಬೇಕಾದ್ರೆ ಹಾಕ್ಕೊಂಡು ಬಂದಿದ್ದೆ ಅಷ್ಟು, ನನಗೆ ತಿನ್ನೋಕ್ಕೆ ಆಗಲಿಲ್ಲ. ಯಾಕಂದರೆ ಅವಳು ಬೇರೆ ಅಳ್ತಾ ಇದ್ಲು ಕಂಟಿನ್ಯೂ. ಪಾಪ ನನ್ನ ಹಸ್ಬೆಂಡ್ ಎತ್ಕೊಂಡು ಹೊರಗಡೆ ನಿಂತ್ಕೊಂಡಿದ್ರು. ಕುಲ್ಚಾನ ತುಂಬ ಸೂಪರಾಗಿತ್ತು. ಬೇರೆ ಕಡೆ ಎಲ್ಲ ಎಣ್ಣೆ ಎಲ್ಲ ಹಾಕ್ಬಿಡ್ತಾರೆ, ಇಲ್ಲಿ ಜಾಸ್ತಿ ಎಲ್ಲ ಎಣ್ಣೆ ಏನು ಯೂಸ್ ಮಾಡಿರಲಿಲ್ಲ. ಟೇಸ್ಟಿಯಾಗಿತ್ತು, ಕ್ರಿಸ್ಪಿಯಾಗೂ ಇತ್ತು. ಸೊ ಇದು ಊಟ ಮಾತ್ರ ಮೇನ್ ಕೋರ್ಸ್ ತುಂಬ ಚೆನ್ನಾಗಿತ್ತು. ಹೊರಗಡೆ ನಾರ್ಮಲಿಯಾಗಿ ನಾವು ಊಟಕ್ಕೆ ಹೋಗ್ತೀವಂದ್ರು ಮೇಯ್ನಾಗಿ ನಾವು ಆರ್ಡ್ರ್ ಮಾಡಿದ್ರು ಕುಲ್ಚಾ ಎಲ್ಲ, ಕುಲ್ಚಾ ನಾನೆಲ್ಲ ಒಂದೊಂದಕ್ಕೆ 35 ರುಪೀಸ್ 40 ರುಪೀಸ್ ಇದೆ. ಒಬ್ಬೊಬ್ರು ಎರಡೆರಡು ಕುಲ್ಚಾ ನಾನು ತಿಂದ್ವಿ ಅಂದರೆ ಅಲ್ಲೇ ಒಬ್ಬೊಬ್ರಿಗೆ ಏನಿಲ್ಲ ಅಂದ್ರೂ 150 ರೂಪಾಯಿಂದ 200 ರೂಪಾಯಿ ಆಗುತ್ತೆ. ಸೊ ಎಲ್ಲರೂ ಹೊರಗಡೆ ಪಾರ್ಟಿ ವೆಕೇಷನ್ಸ್ ಹೋಗಬೇಕು ಅನ್ನೋ ಒಂದು 3 ಜನ ಹೋದ್ರೂ ಕಮ್ಮಿ ಅಂದರೂ ಏನೇನೋ ವೆರೈಟೀಸ್ ಸಪ್ರೇಟಾಗಿ ನಾವು ಆರ್ಡ್ರ್ ಮಾಡಿದ್ರೆ 2500 ತನಕ ಆಗುತ್ತೆ. ಇಲ್ಲಿ ಒಂದು 500 ರುಪೀಸ್ ಎಕ್ಸ್ಟ್ರಾ ಆಯ್ತು ಅಷ್ಟೇ ನನಗೆ. ಇಲ್ಲಿ ಒಬ್ಬರಿಗೆ ಒಂದು 900 ರುಪೀಸು ಇನ್ಕ್ಲೂಡಿಂಗ್ ಟ್ಯಾಕ್ಸ್ ಎಲ್ಲ ಆಗುತ್ತೆ. ಇಲ್ಲಿ ಏನಂದರೆ 6 ವರ್ಷದ ಮೇಲಿರೋ ಮಕ್ಕಳಿಗೆಲ್ಲ ಫುಲ್ ತೊಗೊಳ್ತಾರೆ, ಬಿಲೋ 6 ಇಯರ್ಸ್ ಇದ್ದವರಿಗೆ ಹಾಫ್ ಅಂತ ಹೇಳಿದ್ರು ಅವರು. ಬಟ್ ನನ್ನ ಮಗನಿಗೆ ಫುಲ್ ಬಿಲ್ ಆಯಿತು, ಅವನೇನು ಅಷ್ಟು ತಿನ್ನಲೂ ಇಲ್ಲ, ಆದರೂ ಫುಲ್ ಆಯಿತು. ಲಾಸ್ಟಿಗೆ ಸ್ವಲ್ಪ ವೇಸ್ಟ್ ಕೂಡ ಆಯಿತು, ಯಾಕಂದರೆ ನಾನು ವೇಸ್ಟ್ ಮಾಡಬೇಕಂತ ಇರಲಿಲ್ಲ ಇಂಟೆನ್ಷನ್. ನನ್ನ ಮಗಳು ತುಂಬ ಅಳ್ತಾಯಿದ್ಲು. ಹೀಗೆ ಅವಳಿಗೆ ಎಂಗೇಜ್ ಮಾಡೋಕೆ ಒಂದು ಫೋಟೋ ಬೇರೆ ಕ್ಲಿಕ್ಕಿಂಗ್ ಆಯಿತು, ಮುಗೀತು. ಮನೆಗೆ ಬಂದ್ವಿ. ಮನೇಲಿ ನೋಡಿ ಇಲ್ಲಿ ಈ ರೀತಿ ಇರಬೇಕು ಅವಳಿಗೆ. ಮನೇಲಿ ಏನಂದರೆ ಆಟ ಆಡ್ಕೊಂಡು ಎಲ್ಲೂ ಹೋಗಬಾರ್ದು, ಮನೇಲಿ ಆಟ ಆಡ್ಕೊಂಡು ಇರಬೇಕು. ಸೊಳ್ಳೆ ತುಂಬ ಆಗಿತ್ತು. ರಿಷಿ ಸೊಳ್ಳೆ ಹೊಡೆಯೋ ಅಂದರೆ ಈ ನನ್ನ ಮಗ ಎಲ್ಲೆಲ್ಲಿದೆ ಅಲ್ಲೆಲ್ಲಿ ಹೊಡಿಬೇಕು, ಮೂಲೆ ಮೂಲೆಯಲ್ಲಿ ಹೋಗಿ ಹೋಗಿ ಸೊಳ್ಳೆ ಹೊಡಿತಾ ಇದ್ದ. ನನ್ನ ಮಗಳೆಲ್ಲರಿಗೂ ಡಿಸ್ಟರ್ಬ್ ಮಾಡಿ ಯಾರಿಗೂ ಊಟ ಮಾಡೋಕ್ಕೆ ಕೊಡದೆ ನಾನಂತೂ ಎಂಜಾಯ್ ಮಾಡಿದ್ಲು. ಓಕೆ, ಎನಿವೇ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. Bye, take care.